ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾ ತಪಸ್ವಿ ರಾಮನ ಭಕ್ತೆ ಶಬರಿಯ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ರಾಮನ ಭಕ್ತೆ ತಪಸ್ವಿ ಶಬರಿಯ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ರಾಮಾಯಣದಲ್ಲಿ ಬರುವಂತ ವಯಸ್ಸಾದ ತಪಸ್ವಿ ಮಹಿಳೆ ರಾಮನ ಭಕ್ತೆ ಶಬರಿ. ಸ್ನೇಹಿತರೆ, ರಾಮನ ಮೇಲಿನ ಭಕ್ತಿಯಿಂದಾಗಿ ರಾಮನ ದರ್ಶನ ಮತ್ತು ಆಶೀರ್ವಾದವನ್ನು ಪಡೆದ ಉತ್ಕಟ ಶ್ರದ್ಧೆಯುಳ್ಳ ಮಹಿಳೆಯೆಂದು ಶಬರಿಯನ್ನು ವಿವರಿಸಲಾಗಿದೆ. ಸ್ನೇಹಿತರೆ, ಶಬರಿ ಒಂದು ಹಳ್ಳಿಯ ಮಹಿಳೆ. ಆದರೆ ಅವಳು ಜ್ಞಾನದ ಅನ್ವೇಷಕಳು, ಧರ್ಮದ ಅರ್ಥವನ್ನು ತಿಳಿದುಕೊಳ್ಳಲು ಬಯಸಿದ್ದಳು. ದಿನಗಳ ಪ್ರಯಾಣದ ನಂತರ ಅವಳು ಋಷ್ಯಮುಖ ಪರ್ವತದ ತಪ್ಪಲಿನಲ್ಲಿ ಮಾತಂಗ ಋಷಿಯನ್ನು ಭೇಟಿಯಾದಳು. ಆಕೆ ಋಷಿಯನ್ನು ಗುರುವಾಗಿ ಸ್ವೀಕರಿಸಿ ಅವರ ಸೇವೆಯನ್ನು ಹಲವು ವರ್ಷಗಳ ಕಾಲ ಮಾಡಿದಳು. ಮಾತಂಗ ಋಷಿಯು ಮಹಾಸಮಾಧಿಯನ್ನು ಪಡೆಯುವುದಕ್ಕಿಂತ ಮೊದಲು ಶ್ರೀರಾಮನು ಈ ಹಾದಿಯಲ್ಲಿ ಬರುವನು, ರಾಮನಿಗಾಗಿ ಕಾಯುವಂತೆ ತಿಳಿಸಿದ್ದನು. ಆದ್ದರಿಂದ ಶಬರಿಯು ರಾಮನ ಆಗಮನಕ್ಕಾಗಿ ಕಾಯುತ್ತಿದ್ದಳು. ಸ್ನೇಹಿತರೆ, ಪ್ರತಿದಿನ ಶಬರಿಯು ತನ್ನ ಆಶ್ರಮದಿಂದ ಹೊರಹೋಗಿ ಊರುಗೋಲಿನ ಸಹಾಯದಿಂದ ರಾಮನಿಗೆ ಹಣ್ಣುಗಳನ್ನು ತರುತ್ತಿದ್ದಳು. ಅವಳು ಹಣ್ಣುಗಳನ್ನು ಕಿತ್ತು ರುಚಿ ನೋಡುತ್ತಿದ್ದಳು. ಸ್ನೇಹಿತರೆ, ಸಿಹಿಯಾಗಿರುವ ಹಣ್ಣನ್ನು ಶ್ರೀರಾಮನಿಗಾಗಿ ಕಾಯ್ದಿರಿಸಿ ಹುಳಿಯ ಹಣ್ಣುಗಳನ್ನು ತ್ಯಜಿಸುತ್ತಿದ್ದಳು. ರಾಮನಿಗೆ ಒಳ್ಳೆಯ ಹಣ್ಣುಗಳನ್ನು ಕೊಡಬೇಕೆಂದು ಅವಳ ಆಶಯವಾಗಿತ್ತು. ನೈವೇದ್ಯಗಳನ್ನು ಸವಿಯಬಾರದು ಎಂದು ಆಕೆಗೆ ತಿಳಿದೇ ಇರಲಿಲ್ಲ. ಹೀಗಾಗಿ ಒಂದಿಷ್ಟು ಹಣ್ಣುಗಳನ್ನು ಸಂಗ್ರಹಿಸಿ ಶಬರಿಯು ಆಶ್ರಮಕ್ಕೆ ಹಿಂದಿರುಗಿ ಪ್ರತಿದಿನ ರಾಮನ ಆಗಮನಕ್ಕಾಗಿ ಕಾತರದಿಂದ ಕಾಯುತ್ತಿದ್ದಳು. ಸ್ನೇಹಿತರೆ, ಶಾಸ್ತ್ರ ಗ್ರಂಥಗಳ ಪ್ರಕಾರ ನೂರಾರು ಇತರ ಯೋಗಿಗಳು ರಾಮನನ್ನು ತಮ್ಮ ಆಶ್ರಮಗಳಲ್ಲಿ ಸ್ವೀಕರಿಸಲು ಕಾಯುತ್ತಿದ್ದರು. ರಾಮನು ಶಬರಿಯ ಆಶ್ರಮಕ್ಕೆ ಮಾತ್ರ ಹೋಗಿದ್ದು, ಅವಳ ಪ್ರಾಮಾಣಿಕ ಭಕ್ತಿಯಿಂದ ರಾಮನನ್ನು ನೋಡಿದ ಶಬರಿಯು ಭಾವಪರವಶಳಾದಳು ಮತ್ತು ನಿನ್ನ ದರ್ಶನಕ್ಕಾಗಿ ಅನೇಕ ಶ್ರೇಷ್ಠ ಯೋಗಿಗಳು ಕಾಯುತ್ತಿದ್ದರು, ಆದರೆ ನೀವು ಅಯೋಗ್ಯ ಭಕ್ತರ ಬಳಿಗೆ ಬಂದಿದ್ದೀರಿ ಎಂದು ಕಣ್ಣೀರ ಧಾರೆಯನ್ನು ಹರಿಸಿದಳು. ಸ್ನೇಹಿತರೆ, ಒಬ್ಬ ಭಕ್ತನು ಅರಮನೆಯಲ್ಲಿ ಅಥವಾ ವಿನಮ್ರ ಗುಡಿಸಲಿನಲ್ಲಿ ವಾಸಿಸುತ್ತಿದ್ದಾನೆಯೇ, ಅವನು ವಿದ್ವಾಂಸನಾಗಿರಲಿ ಅಥವಾ ಅಜ್ಞಾನಿಯಾಗಿರಲಿ, ಜಾತಿ ಅಥವಾ ಬಣ್ಣವನ್ನು ನೋಡುವುದಿಲ್ಲ ಎಂದು ಇದು ಸ್ಪಷ್ಟವಾಗಿ ತೋರಿಸುತ್ತದೆ.
ನಿಜವಾದ ಭಕ್ತಿಯನ್ನು ಮಾತ್ರ ಭಗವಂತನು ನೋಡುತ್ತಾನೆ. ಬೇರೆ ಯಾವುದನ್ನೂ ನೀಡಲು ನನ್ನ ಬಳಿ ಇಲ್ಲ. ಆದರೆ ನನ್ನ ಬಳಿ ಈ ಸಿಹಿಯಾದ ಹಣ್ಣುಗಳು ಮಾತ್ರ ಇದೆ. ಇದು ನಿಮಗೆ ಇಷ್ಟವಾಗಲಿ ಪ್ರಭು ಎಂದು ಶಬರಿಯು ತಾನು ಕೂಲಂಕುಷವಾಗಿ ಸಂಗ್ರಹಿಸಿದ ಹಣ್ಣುಗಳನ್ನು ಅರ್ಪಿಸಿದಳು. ರಾಮನು ಅವುಗಳನ್ನು ರುಚಿ ನೋಡುತ್ತಿದ್ದಂತೆ ಲಕ್ಷ್ಮಣನು, ಶಬರಿಯು ಈಗಾಗಲೇ ಅವುಗಳನ್ನು ರುಚಿ ನೋಡಿದ್ದಾಳೆ, ಆದ್ದರಿಂದ ಶ್ರೀರಾಮನು ಈ ಹಣ್ಣುಗಳನ್ನು ತಿನ್ನಲು ಯೋಗ್ಯವಾಗಿಲ್ಲ ಎಂದು ತನ್ನ ಅಭಿಪ್ರಾಯವನ್ನು, ಆತಂಕವನ್ನು ವ್ಯಕ್ತಪಡಿಸಿದನು. ಆದರೆ ಶ್ರೀರಾಮ ಪ್ರತಿಕ್ರಿಯಿಸಿ, ತಾನು ಸವಿದ ಹಲವು ಬಗೆಯ ಆಹಾರಗಳಲ್ಲಿ ಅಷ್ಟು ಭಕ್ತಿಯಿಂದ ಅರ್ಪಿಸಿದ ಈ ಹಣ್ಣುಗಳಿಗೆ ಸರಿಸಾಟಿ ಯಾವುದೂ ಇಲ್ಲ ಎಂದು, ಪವಿತ್ರ ಭಕ್ತಿಯಲ್ಲಿರುವಂತಹ ದೋಷಗಳನ್ನು ದೇವತೆಗಳು ನೋಡುವುದಿಲ್ಲ ಎಂದು ಹೇಳುತ್ತಾನೆ. ಶಬರಿಯ ಭಕ್ತಿಗೆ ಪ್ರಸನ್ನನಾದ ರಾಮನು ತನ್ನ ದರ್ಶನದಿಂದ ಅವಳಿಗೆ ಅನುಗ್ರಹಿಸುತ್ತಾನೆ. ರಾಮನು ಕೈಯಿಂದ ಮಾಡಿದ ಎಲೆಗಳ ದಾನಗಳನ್ನು ಅಥವಾ ಬಟ್ಟಲುಗಳನ್ನು ಗಮನಿಸುತ್ತಾನೆ. ಅದರಲ್ಲಿ ಅವಳು ಹಣ್ಣುಗಳನ್ನು ಅರ್ಪಿಸಿದಳು ಮತ್ತು ಶಬರಿಯು ಅವುಗಳನ್ನು ತಯಾರಿಸಲು ಪಟ್ಟ ಶ್ರಮದಿಂದ ಶಬರಿಗೆ ಆಶೀರ್ವಾದವನ್ನು ನೀಡುತ್ತಾನೆ. ನಂತರ ಶಬರಿಯು ಸುಗ್ರೀವನ ಸಹಾಯವನ್ನು ಪಡೆದುಕೊಳ್ಳುವಂತೆ ತಿಳಿಸುತ್ತಾಳೆ. ಶಬರಿಯು ಅತ್ಯಂತ ತೇಜಸ್ವಿ ಮತ್ತು ಜ್ಞಾನವುಳ್ಳ ಸಂತ ಎಂದು ರಾಮಾಯಣ ಹೇಳುತ್ತದೆ. ಆದರೆ ಆಕೆ ಸಾಮಾನ್ಯ ಹಳ್ಳಿಯ ಮಹಿಳೆ. ಶಬರಿಯು ಶ್ರೀರಾಮನನ್ನು ಕಾಯುತ್ತಿದ್ದ ಆಶ್ರಮವನ್ನು ಇಂದಿನ ಶಿವನಾರಾಯಣದಲ್ಲಿ ನೆಲೆಸಿರುವ ಶಬರಿ ನಾರಾಯಣ ಎಂದು ಕರೆಯಲಾಯಿತು. ನೋಡಿದ್ರಲ್ಲ ಸ್ನೇಹಿತರೆ, ಸಾಮಾನ್ಯ ಹಳ್ಳಿಯ ಮಹಿಳೆಯಾಗಿದ್ದಂತಹ, ಅದರಲ್ಲೂ ವೃದ್ಧೆಯಾಗಿದ್ದಂತಹ ಶಬರಿಯ ಭಕ್ತಿ, ಶ್ರೀರಾಮನ ಮೇಲಿಟ್ಟಿದ್ದ ಅನನ್ಯ ಭಕ್ತಿಯಿಂದ ಶ್ರೀರಾಮನು ಆಕೆಗೆ ಮುಕ್ತಿಯನ್ನು ಕೊಡಿಸುತ್ತಾನೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಸ್ನೇಹಿತರೆ, ಚಾನಲ್ಗೆ ಪ್ರೋತ್ಸಾಹಿಸಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.